ಅಂಕೋಲಾ ನೆರೆಪೀಡಿತ ಪ್ರದೇಶಗಳಿಗೆ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸೋಮವಾರ ಮಧ್ಯಾಹ್ನ ಭೇಟಿ ನೀಡಿ ಸಂತ್ರಸ್ತರಿಗೆ ಸಾಂತ್ವನ ಹೇಳಿದರು. ಬಿಜೆಪಿ ಸರ್ಕಾರ ನೆರೆ ಬಂದ ಸಂದರ್ಭದಲ್ಲಿ ನೀಡುತ್ತಿರುವ ಹತ್ತು ಸಾವಿರ ರೂಪಾಯಿ ಅನುದಾನ ಮನೆಯನ್ನ ಸ್ವಚ್ಛಗೊಳಿಸಲು ಸಾಲುತ್ತಿಲ್ಲ. ನಮ್ಮ ಸಮಸ್ಯೆಗೆ ಬಿಜೆಪಿ ಸರ್ಕಾರ ಈ ಭಾಗದಿಂದ ಸ್ಪಂದಿಸುತ್ತಿಲ್ಲ ಎಂದು ಗ್ರಾಮ ಪಂಚಾಯತ್ದ ಸಂತ್ರಸ್ತರು ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಬಳಿ ಅಳಲನ್ನ ತೋಡಿಕೊಂಡ್ರು.
ಇದ್ದ ರೋಡನ್ನು ಹಾಳು ಮಾಡಿ ಗಾಡಿನೂ ಬರ್ದದ ವ್ಯವಸ್ಥೆ ಮಾಡಿದ್ದಾರೆ. ಜನ ಎಲ್ಲ ಹೋಗ್ಬೇಕು ಸರ್? ಈ ಮುಳುಗಡೆ ಎಷ್ಟು ಒಂದು ಎಂಟು ಫುಟ್ ಹತ್ತು ಫುಟ್ ನೀರಿಲ್ಲಿ ಹೈಟ್ ಆಗಬೇಕು ಮತ್ತೆ ರೋಡ್ ಆದ ರೋಡನ್ನು ಅಲ್ಲಿ ಸಿಮೆಂಟ್ ರೋಡ್ ಮಾಡಿದ್ರು.
ದೂರ ಹಿಂದೆ ರೋಡ್ ಹೈಟ್ ಆಗ್ಬೇಕಂತ ಹೇಳ್ತಾರೆ ಸರ್. ಈಗ ನಡುಗಡ್ಡೆ ಆಗ್ಬಿಡ್ತದೆ ಸರ್, ಇಲ್ಲಿ ಏನೂ ಇಲ್ಲ, ನಡುಗಡ್ಡೆ ಆಗ್ಬಿಡ್ತದೆ.
ಇಲ್ಲಿ ರೋಡ್ ಹಾಕಿದ್ದನ್ನ ಈ ಬಿಜೆಪಿ ಲೀಡರ್ ಇದ್ದಾರಲ್ಲ, ಅಲ್ಲಿ ಸಿಮೆಂಟ್ ರೋಡ್, ಇಲ್ಲಿ ಸಿಮೆಂಟ್ ರೋಡ್, ನಮ್ಗೆ ಇಲ್ಲಿ ರೋಡ್ ಆಗಿ ಹೋಗ್ತಿತ್ತಲ್ಲ, ಹೈಟ್ ಆಗಿ ಹೋಗ್ತಿತ್ತಲ್ಲ, ಅದನ್ನು ಮಾಡ್ತಾ ಮಾಡ್ತಾ ಇಲ್ಲ.
ಏನಿರು ಮಾಡೋದು ಕಾಂಗ್ರೆಸ್ ಪಕ್ಷನೇ ಮಾಡುದು.
ಯಾವ್ದು ಇಲ್ಲಿ ಕೆಲಸನೇ ಅಭಿವೃದ್ಧಿ ಇಲ್ಲಿ ಬರುವುದೇ ಇಲ್ಲ ಅಧಿಕಾರಿ. ಈಗ ನಾವು ಯಾವತ್ತೂ ಯಾವ್ದು ಪಕ್ಷ ಗಿಕ್ಷ ಇಲ್ಲ, ನಮ್ಗೆ ಪಂಚಾಯತ್ ಊರ ಅಭಿವೃದ್ಧಿ ಆಗಬೇಕು, ಅದಕ್ಕಾಗಿ ನಾವು ಇದು ಮಾಡ್ತಾ ಇದ್ದೇವೆ.
ಗ್ರಾಮ ಪಂಚಾಯತ್ ಶಿರೂರು ಗ್ರಾಮದಲ್ಲಿ ನೆರೆಯಲ್ಲಿ ನಿಧನರಾದ ಎರಡು ಕುಟುಂಬಗಳಿಗೆ ಕಾಂಗ್ರೆಸ್ ಪಕ್ಷದ ವತಿಯಿಂದ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಪರಿಹಾರವನ್ನ ಸ್ವಂತ ಖರ್ಚಿನಲ್ಲಿ ನೀಡಿದ್ರು. ಈ ಸಂದರ್ಭದಲ್ಲಿ ಕಳಸ ಗ್ರಾಮದಲ್ಲಿ ಸರ್ಕಾರದ ಜಮೀನಿದೆ, ಜಮೀನನ್ನ ಶಿಕ್ಷಣ ಇಲಾಖೆಗೆ ಹತ್ತು ಎಕರೆ ನೀಡಿದ್ದೇವೆ. ಉಳಿದ ಖಾಲಿ ಇರುವ ಜಮೀನಿನಲ್ಲಿ ಸಂತ್ರಸ್ತರಿಗೆ ತಲಾ ಎರಡು ಗುಂಟೆಯಂತೆ ಜಮೀನು ನೀಡಿ ಸಹಕರಿಸಿ ಎಂದು ಗ್ರಾಮ ಪಂಚಾಯತ್ ಸದಸ್ಯ ಶಂಕರ್ ಗೌಡ ಮಾಜಿ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ ತಿಳಿಸಿದರು. ಅಧಿವೇಶನದಲ್ಲಿ ಈ ವಿಷಯವಾಗಿ ಮಾತನಾಡ್ತೇನೆ, ನೆರೆ ಸಂತ್ರಸ್ತರ ಸಮಸ್ಯೆಗೆ ಸ್ಪಂದಿಸಲಾಗುವುದು ಎಂದು ಸಿದ್ದರಾಮಯ್ಯ ತಿಳಿಸಿದರು. ವಾಸರ ಕುದ್ರಿಗೆ ಗ್ರಾಮ ಪಂಚಾಯತ್ ಅಧ್ಯಕ್ಷ ಪ್ರದೀಪ್ ನಾಯ್ಕ್, ನಾಟಿ ವೈದ್ಯ ಹನುಮಂತಗೌಡ, ಪ್ರಮುಖರಾದ ಪುರುಷೋತ್ತಮ್ ನಾಯಕ್ ಸಮಸ್ಯೆಗಳ ಕುರಿತು ವಿವರಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸಚಿವ ಹಾಲಿ ಶಾಸಕ ಆರ್ ವಿ ದೇಶಪಾಂಡೆ, ಮಾಜಿ ಶಾಸಕ ಸತೀಶ್ ಸೈಲ್, ಪ್ರಶಾಂತ್ ದೇಶಪಾಂಡೆ, ರಮಾನಂದ್ ನಾಯಕ್, ಸುಜಾತಾ ಗಾಂವ್ಕರ್, ಪಾಂಡುರಂಗ ಗೌಡ, ರಾಘವೇಂದ್ರ ಗೌಡ ಸೇರಿದಂತೆ ಪ್ರಮುಖರು ಉಪಸ್ಥಿತರಿದ್ದರು.